ನಮಸ್ಕಾರ, ನಾನು ಪೂರ್ವಿ ಮ್ಯಾಮ್ ಅವರ ಸ್ಟೂಡೆಂಟು. 2020ರಿಂದ, firstly thanks to corona. Corona ಬಂದಾಗಿಂದನೇ ma'am online ವರ್ಕ್ಶಾಪ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಾಗಿಂದನೂ ನಾನು ಅವರ ವರ್ಕ್ಶಾಪ್ಸ್ಗಳನ್ನ ಅಟೆಂಡ್ ಮಾಡ್ತಾ ಬಂದಿದ್ದೀನಿ. ಅದು ನನಗೆ ತುಂಬ ಲೈಫ್ ಟ್ರಾನ್ಸ್ಫಾರ್ಮೇಷನ್ಸ್ ಮಾಡ್ಕೊಳ್ಳೋಕ್ಕೆ ತುಂಬ ಸಹಾಯ ಆಗಿದೆ. ಅದರಲ್ಲಿ ವಿನ್ನರ್ ವರ್ಕ್ಶಾಪು ಇದು ಎಲ್ಲದಕ್ಕಿಂತ ಹೆಚ್ಚು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ವಿನ್ನರ್ ಅಂದರೆ ಏನು ಅಂತಲೇ ನಿಜವಾದ ಮೀನಿಂಗ್ ತಿಳ್ಕೊಳ್ದೆ ವಿನ್ನರ್ ಆಗಬೇಕು ಅಂತ ಅಂದ್ಕೊತಾ ಇದ್ದೆ. ಏನೋ ಹೈಯರ್ ಪೋಸ್ಟಲ್ಲಿದ್ದರೆ, ಏನೋ ಒಂದು ದೊಡ್ಡ ದೊಡ್ಡ ವಿಚಾರಗಳನ್ನ ಮಾಡಿದ್ರೆ ಮಾತ್ರ ವಿನ್ನರ್ ಅನ್ನೋದು ನನ್ನ ಭಾವನೆ ಆಗಿತ್ತು. ಆದರೆ ಸಾಮಾನ್ಯವಾಗಿ ಎಲ್ಲರಿಗೂ ಅಪ್ಪ ಅಮ್ಮ ಎಲ್ಲ ಅದೇ ಹೇಳಿರ್ತಾರಲ್ವ, ಡಾಕ್ಟ್ರ್ ಆಗಿದ್ದರೆ, ಇಂಜಿನಿಯರ್ ಆಗಿದ್ದರೆ ಮಾತ್ರ ವಿನ್ನರ್ ಅಂತ. ಅದೇ ಥರ ನಾನು ಅಂದ್ಕೊಂಡಿದ್ದೆ. ಸೊ ಆದರೆ ಈ ವಿನ್ನರ್ ವರ್ಕ್ಶಾಪ್ ಅಟೆಂಡ್ ಮಾಡಾದ್ಮೇಲೆ ನನಗೆ ಗೊತ್ತಾಗಿದ್ದು, ನಾವು ಒಂದು ಚಿಕ್ಕದು ಅಂತಲ್ಲ, ಯಾವ ಕೆಲಸನೂ ಚಿಕ್ಕದಲ್ಲ ಅಂತ ಹೇಳ್ಕೊಟ್ಟಿದ್ದು ಪೂರ್ವಿ ಮ್ಯಾಮೇ ಆ ವರ್ಕ್ಶಾಪಲ್ಲಿ. ನಾವು ಯಾವ ಕೆಲಸ ಮಾಡ್ತಿರ್ತೀವಿ ಅದರಲ್ಲಿ ನಾವು ಸಕ್ಸಸ್ಫುಲ್ ಆದಾಗ ಮಾತ್ರ ಅವರು ನಿಜವಾಗ್ಲೂ ವಿನ್ನರು, ಪ್ರತಿಯೊಬ್ಬರೇ ಆಗಲಿ ಅಂತ ಹೇಳ್ಕೊಟ್ಟಿದ್ದು ವಿನ್ನರ್ ವರ್ಕ್ಶಾಪಲ್ಲಿ. ನಾವು ಶೂ ಪಾಲಿಷ್ ಮಾಡೋ ಕೆಲಸನೇ ಆಗಿರಲಿ, ಅದನ್ನು ನಾವು ಎಷ್ಟು ಎಂಜಾಯ್ ಆಗಿ, ಎಷ್ಟು ಪೇಷನ್ಸಿಂದ, ಅಥವಾ ಆ ವರ್ಕ್ಗೆ ಅಥವಾ ಆ ಕೆಲಸಕ್ಕೆ ಬೇಕಾಗಿರೋ ಡೆಡಿಕೇಶನ್ನು, ಅದರಲ್ಲಿ ಬೇಕಾಗಿರೋ ಇನ್ಫಾರ್ಮೇಷನ್ ಡೆವಲಪ್ ಆಗಿರ್ಬೋದು, ಟೆಕ್ನಾಲಜೀಸ್ ಆಗಿರ್ಬೋದು, ಅಥವಾ ಯಾವುದೇ ವಿಚಾರನಾಗಲಿ ಅಳವಡಿಸ್ಕೊಳ್ಳೋದು ಹೇಗೆ, ಅದರಲ್ಲಿ ಆ ಕೆಲಸ ಮಾಡ್ತಾ ಮಾಡ್ತಾ ಆ ಕೆಲಸದಲ್ಲಿ ವಿನ್ನರ್ ಆಗೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದು ನಾನು ಈ ವಿನ್ನರ್ ವರ್ಕ್ಶಾಪಲ್ಲಿ ಪೂರ್ವಿ ಮ್ಯಾಮ್ ಮೇಡಮ್ ಅವರು. ಇದು ನಂಗೆ ತುಂಬ ಸಹಾಯ ಆಯಿತು. ಮತ್ತು ಈ ವಿನ್ನರ್ ವರ್ಕ್ಶಾಪಲ್ಲಿ ನನಗೆ ತುಂಬ ಮನಸ್ಸು ಒಳಗಡೆನೇ ಮಾತಾಡ್ಕೊಳ್ಳೋ ಸ್ವಭಾವ ಇರುತ್ತೆ, ಸ್ವಭಾವದವಳು ನಾನು. ಅದು ಮಾತಾಡ್ಕೊತ ಮಾತಾಡ್ಕೊತ ಕೆಲಸದಲ್ಲಿ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಡಿಲೇ ಆಗ್ತಾಯಿತ್ತು, ಬಟ್ ಮೈಂಡಲ್ಲಿ ಓಡ್ತಾನೆ ಇತ್ತು, ಅದು ಸ್ಟ್ರೆಸ್ಸಾಗಿ ಕನ್ವರ್ಟ್ ಆಗ್ತಾಯಿತ್ತು. ಅವ್ರೊಂದು ಟೆಕ್ನಿಕ್ ಹೇಳ್ಕೊಟ್ರು ನನಗೆ, ಟು do list ಮಾಡೋದು ಟು do list ಅಂತ. ಆ ಟು do list ಮಾಡೋದ್ರಿಂದ ನನ್ನ ಮೈಂಡಲ್ಲಿ ಮಾತಾಡ್ಕೊಳ್ಳೋ ಒಂದು ಗುಣ ಕಡಿಮೆ ಆಗ್ತಾ ಆಗ್ತಾ ವರ್ಕ್ ಎಕ್ಸಿಕ್ಯೂಟ್ ಮಾಡೋಕ್ಕೆ ನಂಗೆ ತುಂಬ ಸಹಾಯ ಆಯಿತು ಈ ವರ್ಕ್ಶಾಪಿಂದ. ಮತ್ತು ಮ್ಯಾಮು ಕೆಲವೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ಗಳನ್ನ ಹೇಳ್ಕೊಡ್ತಾರೆ. ಆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ಗಳಲ್ಲಿ ಒಂದು ವಿಷನ್ ಬೋರ್ಡು. ನನಗೆ ನಮ್ಮ ಹತ್ರ ನಮ್ಮ ಮನೇಲಿ ಕಾರಿಲ್ಲ, ಆದರೂ ನಂಗೆ ಕಾರ್ ಡ್ರೈವಿಂಗ್ ಕಲಿಬೇಕಂತ ತುಂಬ ಆಸೆ ಇತ್ತು. ಎಷ್ಟು ಭಯ ಅಂದರೆ ನನಗೆ ಒಂದು ರೋಡ್ ಕ್ರಾಸ್ ಮಾಡೋಕ್ಕೂ ವೆಹಿಕಲ್ಸ್ ಬರ್ತಿದ್ರೆ ತುಂಬ ಭಯ, ಆ ಥರ ಇದ್ದವಳು ನಾನು. ಕಾರ್ ಡ್ರೈವಿಂಗ್ ಕಲಿಬೇಕಂತ ಆಸೆ ಆಯಿತು. ಮ್ಯಾಮ್ ವಿಷನ್ ಬೋರ್ಡ್ ಬಗ್ಗೆ ಹೇಳ್ಕೊಟ್ರು. ನಾನು ಸುಮ್ಮನೆ ರ್ಯಾಂಡಮಾಗಿ ಒಂದು ಪಿಕ್ ತಂದು ಪೇಸ್ಟ್ ಮಾಡಿದ್ದೆ ನಾನು ನನ್ನ ವಿಷನ್ ಬೋರ್ಡಲ್ಲಿ. ಹೀಗೆ ಟೈಮ್ ಹೋಗ್ತಾ ಹೋಗ್ತಾ ಒಂದಿನ ನನ್ನ ಫ್ರೆಂಡ್ ಇದ್ದಕ್ಕಿದ್ದಂಗೆ ಫೋನ್ ಮಾಡಿ ಕೇಳಿದ್ಲು, ಅಕ್ಕ ಈ ಥರ ನನ್ನ ಕಾರ್ ಡ್ರೈವಿಂಗು ಆಪರ್ಚುನಿಟೀಸ್ ಇದೆ, ಕಾರ್ ಡ್ರೈವಿಂಗು, ನೀವು ಹೋಗೋಂಗಿದ್ರೆ ಹೋಗಿ, ನನ್ನ ಮದುವೆ ಫಿಕ್ಸ್ ಆಗಿದೆ, ಹೋಗೋಕ್ಕಾಗ್ತಿಲ್ಲ ಅಂತ ಕೇಳಿದ್ಲು. ಅವ್ರ ಹತ್ರ ನಾನು ಮಾತಾಡಿದಾಗ ಸರಿ ಆಯಿತು ಬನ್ನಿ ಮ್ಯಾಮ್, ನೋ ಪ್ರಾಬ್ಲಮ್, ಅವ್ರ ಬದಲು ನೀವೇ ಜಾಯ್ನ್ ಆಗ್ಬೋದು ಅಂತ ಹೇಳಿದ್ರು. ನಾನು ಹೋಗಿ ಜಾಯ್ನ್ ಆದೆ. ಎಷ್ಟು ಚೆನ್ನಾಗಿ ಆಯಿತು ಅಂದರೆ, ನಾನು ಎಲ್ಲಿದ್ದೀನೋ ಅಲ್ಲಿಂದನೇ ಪಿಕಪ್ ಮಾಡಿ ಮತ್ತೆ ಡ್ರಾಪ್ ಮಾಡ್ತಾಯಿದ್ರು. ಒಂದು ಸಂಸ್ಥೆ ಕಡೆಯಿಂದ ಅದನ್ನು ಉಚಿತವಾಗಿ ಹೇಳ್ಕೊಡ್ತಾಯಿದ್ರು.
ಉಚಿತವಾಗಿ ಹೇಳ್ಕೊಟ್ಟು, ಮತ್ತು ಡ್ರೈವಿಂಗ್ ಲೈಸೆನ್ಸನ್ನು ₹1 ಇಲ್ಲದೆ ಅವರೇ ನನಗೆ ಫ್ರೀಯಾಗಿ ಮಾಡಿಕೊಟ್ರು ಲೈಸೆನ್ಸ್ನ. ಸೊ ನನಗೆ ಅವಾಗ ಅನಿಸ್ತು, ಓ ನಾವೇ ನಮ್ಮ ಥಾಟ್ಸಲ್ಲಿ ಕಂಟ್ರೋಲ್ ಮಾಡ್ತಿರೋದು ಅಷ್ಟೇ, ಈ ಥರ ಎಲ್ಲ ವರ್ಕ್ ಆಗ್ತಿದೆಯಲ್ಲ ಅಂತ ಅನ್ನಿಸ್ತು. ಅದೇ ರೀತಿ ಎಷ್ಟೊಂದು ವಿಷನ್ ಬೋರ್ಡಲ್ಲಿ ನನ್ನ ಟೆಕ್ನಿಕ್ಸ್ನ ಫೋಟೋಸ್ನ ಪೇಸ್ಟ್ ಮಾಡಿ ಸುಮಾರು ವಿಚಾರಗಳು ನನಗೆ ಮ್ಯಾನಿಫೆಸ್ಟ್ ಆಗಿದೆ. ಅದನ್ನು ನಾನು ಕಲ್ತಿದ್ದು ವಿನ್ನರ್ ವರ್ಕ್ಶಾಪಿಂದ. ಮತ್ತು ನಾವು ಆಗಲೇ ಹೇಳಿದ್ನಲ್ಲ, ಒಂದೇ ವಿಷಯದಿಂದ ಒಂದೇ ದೊಡ್ಡ ಕೆಲಸ ಮಾಡೋದ್ರಿಂದ ಒಂದು IAS officer ಆದ್ರೇ ಸಕ್ಸಸ್ಸು ಅಥವಾ ವಿನ್ನರು ಅಂತ ಅಂದ್ಕೊಳ್ತಾ ಇದ್ವಲ್ಲ, ಬಟ್ ಹೌಸ್ ವೈಫ್ ಆಗೂ ಅಥವಾ ಮನೆ ಕೆಲಸದಲ್ಲಿ ಇದ್ದೂ ಆ ಕೆಲಸಗಳನ್ನ ಮಾಡ್ತಾ ಆ ಕೆಲಸದಲ್ಲಿ ಆ ಸ್ಥಾನದಲ್ಲಿ ನಾವು ಹೇಗೆ ವಿನ್ನರ್ ಆಗಬೇಕು, ಅದರಲ್ಲೂ ನಾವು ವಿನ್ನರ್ ಆಗಬೇಕು ಅನ್ನೋದನ್ನು ಕಲ್ತಿದ್ದು ನಾನು ಪೂರ್ವಿ ಮ್ಯಾಮಿಂದ. ಅದು ನಂಗೆ ತುಂಬ ಸಹಾಯ ಆಯಿತು. ಮತ್ತು ಕೆಲವೊಂದು ನನಗೆ ತುಂಬ ಲೋ ಕಾನ್ಫಿಡೆನ್ಸ್ ಇತ್ತು, ಮತ್ತು ನನ್ನ ಕಲರ್ ಬಗ್ಗೆ, ನನ್ನ ದೇಹದ ಬಗ್ಗೆ ನಂಗೆ ತುಂಬ ಬೇಜಾರಿರ್ತಿತ್ತು, ಮೊದಲು ಇತ್ತು ಬೇಜಾರು. ಬಟ್ ಆ ವಿನ್ನರ್ ವರ್ಕ್ಶಾಪ್ ಮಾಡಿ ಆದಮೇಲೆ ಅವರು Affirmations ಅಂತ ಒಂದು ಟೆಕ್ನಿಕ್ ಹೇಳ್ಕೊಟ್ರು. ಆ Affirmations ಮಾಡ್ತಾ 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 ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟು ರೈಸ್ ಆಯಿತು ಅಂದರೆ ನನಗೆ ಒಂದೊಂದು ಸತಿ ಆಶ್ಚರ್ಯ ಆಗುತ್ತೆ. ಆ ಥರ ನಂಗೆ ತುಂಬ ಯೂಸ್ ಆಯಿತು ಆ ಅಫರ್ಮೇಷನ್ಸ್ನ ನಾನು ಯೂಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಾದಮೇಲೆ. ನನಗೆ ಯಾವ್ಯಾವ ವಿಚಾರದಲ್ಲಿ ನಂಗೆ ಲೋ ಅನಿಸುತ್ತೋ ಅದನ್ನೆಲ್ಲ ನಾನು ಪಾಸಿಟಿವ್ ಆಗಿ Affirmations ಮಾರ್ನಿಂಗ್ ಮತ್ತು ಈವ್ನಿಂಗ್ ಮಾಡ್ಕೊತಾ ಮಾಡ್ಕೊತಾ ನನ್ನ ಕಾನ್ಫಿಡೆನ್ಸ್ ಆಗಿರಲಿ ಎಲ್ಲ ವಿಚಾರದಲ್ಲೂ ನನಗೆ ತುಂಬ ಸಹಾಯ ಆಯಿತು ವಿನ್ನರ್ ವರ್ಕ್ಶಾಪಲ್ಲಿ Affirmations ಅನ್ನೋ ಟೆಕ್ನಿಕ್ ಯೂಸ್ ಮಾಡೋದ್ರಿಂದ. ಅದೇ ರೀತಿ ನನಗೆ ಯಾವಾಗಲೂ ಒಂದೊಂದು ಸತಿ ಅನ್ನಿಸ್ತಾ ಇತ್ತು, ಎಲ್ಲರಿಗೂ ಅನಿಸುತ್ತೆ ನಮಗೀಗ ಏನಾದರೂ ಬೇಕು, ಗೈಡೆನ್ಸ್ ಬೇಕು, ಏನಾದರೂ ಕೇಳಬೇಕು ಅಂತ ಹೇಳಿದ್ರೆ ನಂಗೆ ಗೈಡೆನ್ಸ್ ಮಾಡೋರು ಯಾರಾದರೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಥರ ಒಂಥರ ಯಾವಾಗಲೂ ಅನಿಸ್ತಾ ಇರುತ್ತೆ, ಯಾವುದೇ ವಿಚಾರಕ್ಕಾಗಿರ್ಬೋದು. ಸೊ ನಾನು ಹಾಗೆ ಮೇಡಮು ನನಗೆ ಆಶೀರ್ವಾದ ಮಾಡೋದು ಎಷ್ಟು ಇಂಪಾರ್ಟೆಂಟು ಒಬ್ಬ ವ್ಯಕ್ತಿ ಬಗ್ಗೆ, ಒಬ್ಬ ವಿನ್ನರ್ ಆಗಿರೋನ್ಗೆ ಆಶೀರ್ವಾದ ಮಾಡೋದು ಗುಣನೂ ಇರಬೇಕು, ಅದು ಯಾವ ಲೆವೆಲ್ ಎಷ್ಟು ಬೆನಿಫಿಟ್ ಆಗುತ್ತೆ ನಮಗೆ ಅಂತ ಹೇಳ್ಕೊಟ್ರು. ಅದರಲ್ಲಿ ಅವ್ರು ಆಶೀರ್ವಾದ ಮಾಡೋದನ್ನು ಫ್ರೀ ಆನ್ಲೈನಲ್ಲೂ ಕೂಡ ಮಾಡ್ತಿರ್ತಾರೆ. ಅದನ್ನು ನಾನು ನನ್ನ ಗುರಿಗಳಲ್ಲಿ ಒಂದು ಬರ್ಕೊಂಡಿದ್ದೆ, ಸ್ಪಿರಿಚುವಲ್ ಗೋಲಲ್ಲಿ ಬರ್ಕೊಂಡಿದ್ದೆ, ನನಗೊಬ್ಬ ಮಿತ್ರ ಗುರು ಬೇಕು ಅಂತ. ಅದು ಎಷ್ಟು ಚೆನ್ನಾಗಿ ವರ್ಕ್ ಆಯಿತು ಅಂತ ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಅವರು ತುಂಬ ಸ್ನೇಹಿತೆ ಅಂತ ಅನಿಸುತ್ತೆ, ಆದ್ರೂ ಗುರು ಅಂತ ಅನಿಸುತ್ತೆ. ಅವ್ರು ಎಷ್ಟು ನನ್ನ ಲೈಫಲ್ಲಿ ಚೇಂಜ್ ಆಗೋಕ್ಕೆ ಆ ಡಿವೈನ್ ಸೋಲ್ ನಂಗೆ ಸಿಕ್ಕಿದ್ರು ಅಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ ಪದಗಳಲ್ಲಿ. ಅಂಥ ಒಬ್ಬ ವ್ಯಕ್ತಿ ನನಗೆ ಗೆಳತಿಯಾಗಿ, ಗುರು ಆಗಿ, ಸ್ನೇಹಿತ ಆಗಿ ಎಲ್ಲ ಸಿಕ್ಕಿದ್ರು. ಅದು ಈ ವಿನ್ನರ್ ವರ್ಕ್ಶಾಪಿಂದನೇ ಆ ಗುಣಗಳನ್ನ ಬೆಳೆಸ್ಕೊಳ್ಳೋದು. ಮತ್ತು ನನಗೆ ಇನ್ನೊಂದು ಗುಣ ಇತ್ತು, ಅದೇ ನನ್ಗೆ ಎಲ್ಲರೂ ಹೇಳ್ತಿದ್ದು ನೋಡಿ, ಅದು ನನ್ನ ಪಾಸಿಟಿವ್ ಕ್ಯಾರೆಕ್ಟರ್ ಅಂತ ಅಂದ್ಕೊಂಡಿದ್ದೆ. ಯಪ್ಪ, ಇವಳಿಗೆ ಎಷ್ಟು ಹಠ, ಎಷ್ಟು ಹಠ, ಒಂದು ಸತಿ ತೀರ್ಮಾನ ಮಾಡಿದ್ರೆ ಸಾಕು, ಅವಳು ಒಂದು ಸತಿ ತೀರ್ಮಾನ ಮಾಡಿದ್ರೆ ಅವಳನ್ನು ಮಾತಾಡ್ಸಲ್ಲ ಅಂದರೆ ಮಾತಾಡ್ಸಲ್ಲ ಅಂತ. ಬಟ್ ವಿನ್ನರ್ ವರ್ಕ್ಶಾಪ್ ಅಟೆಂಡ್ ಮಾಡಾದ್ಮೇಲೆ ಒಬ್ಬ ವ್ಯಕ್ತಿನ let go ಮಾಡೋದು ಎಷ್ಟು ಇಂಪಾರ್ಟೆಂಟು, ಫರ್ಗ್ಯೂ ಮಾಡೋದು ಎಷ್ಟು ಇಂಪಾರ್ಟೆಂಟು, ವಿನ್ನರ್ ಗುಣದಲ್ಲಿ ಅದು ಒಂದು ಅಂತ ಹೇಳ್ಕೊಟ್ರು. ಅವತ್ತಿಂದ ನಾನು ವ್ಯಕ್ತಿಗಳನ್ನ ಕ್ಷಮಿಸ್ತಾ ಕ್ಷಮಿಸ್ತಾ ಬಂದೆ. ಅದಾದಮೇಲೆ ಎಷ್ಟು ಪ್ರೀತಿ ಸಿಗೋಕ್ಕೆ ಶುರು ಆಯಿತು, ಎಷ್ಟು ಆಂತರಿಕವಾಗಿ ಶಾಂತಿ ಸಿಗೋಕ್ಕೆ ಶುರು ಆಯಿತು ಅಂದರೆ, ಒಬ್ಬ ಉನ್ನತ ವಿನ್ನರ್ ವ್ಯಕ್ತಿಗೆ ಈ ಗುಣನೂ ಆತ್ಮ ತೃಪ್ತಿನೂ ಒಂದು ಇಂಪಾರ್ಟೆಂಟ್ ಅಲ್ವಾ? ಸೊ ನಾನು ಕ್ಷಮಿಸ್ತಾ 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 ಇಂಟರ್ನಲ್ಲಿ ಆ ಡಿವೈನ್ ಲವ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಶುರು ಮಾಡಿದೆ. ಓ, ಕ್ಷಮಿಸೋದ್ರಿಂದಲೂ ಇಷ್ಟೆಲ್ಲ ಬೆನಿಫಿಟ್ ಇದೆಯಾ ಅಂತ ಹೇಳ್ಕೊಟ್ಟಿದ್ದು ವಿನ್ನರ್ ವರ್ಕ್ಶಾಪು. ಇದು ನಂಗೆ ತುಂಬ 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 ಸಹಾಯ ಆಯಿತು. ಮತ್ತು ಬುಕ್ ಓದ್ತಾ ಇದ್ದೆ, ವೆರಿ ರ್ಯಾಂಡಮಾಗಿ ಓದ್ತಾ ಇದ್ದೆ ನಾನು. ಸಮ್ಟೈಮ್ಸ್ ಲೋನ್ಲಿ ಫೀಲ್ ಆದಾಗಲೂ ಎಲ್ಲರಿಗೂ ಆಗುತ್ತಲ್ವ ಒಂದೊಂದು ಸತಿ. ಸೊ ನಾವು ಯಾವಾಗಲೂ ಡಿಪೆಂಡೆಂಟ್ ಆಗ್ತಾ ಇರ್ತೀವಿ, ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಹೇಳೋ ಒಂದು ಟೆಕ್ನಿಕ್ಸಲ್ಲಿ, ಯುಟಿಲೈಸ್ ಮಾಡೋ ಟೆಕ್ನಿಕ್ಸಲ್ಲಿ ಬುಕ್ ರೀಡಿಂಗ್ ಹೇಳ್ಕೊಟ್ರು. ಬುಕ್ ಓದೋದು ಎಷ್ಟು ಇಂಪಾರ್ಟೆಂಟ್ ಒಬ್ಬ ವಿನ್ನರ್ ಅಂತ. ಅದು ಎಷ್ಟು ಚೆನ್ನಾಗಿ ಯೂಸ್ ಆಯಿತು ನನಗೆ ಅಂತ ಹೇಳಿದ್ರೆ, ನನ್ನ ಕೆಲವೊಂದು ನೆಗೆಟಿವ್ ಕಡೆಯಿಂದ ಪಾಸಿಟಿವ್ ಕಡೆ ಬರೋಕ್ಕೂ ಶುರು ಆಯಿತು. ಮತ್ತು ಬೆಸ್ಟ್ ಫ್ರೆಂಡಾಗಿ ನಂಗೆ ಬುಕ್ಕು ಇದಾಯ್ತು, ಯೂಸ್ ಆಯಿತು. ಆ ಬುಕ್ ಓದೋ ಅಭ್ಯಾಸದಿಂದ ನನಗೆ ಇನ್ನೂ ಡಬಲ್ ತ್ರಿಬಲ್ Energy ಬಂದಂಗೆ ವಿಷಯಗಳನ್ನ ತಗೊಳ್ಳೋದು ಖುಷಿ ಗೊತ್ತಾಯಿತು. ಮತ್ತು ನಾನು ವರ್ಷದಿಂದ ವರ್ಷಕ್ಕೆ ನಾನು ಎಲ್ಲ ವರ್ಷವೂ ಅಟೆಂಡ್ ಮಾಡಿರೋದ್ರಿಂದ ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾಯಿದ್ದೆ, ಬಟ್ ಇಂಪ್ಲಿಮೆಂಟೇಷನ್ ಮಾಡ್ತಾ ಇರಲಿಲ್ಲ. ನಾನು ನೆಕ್ಸ್ಟ್ ಇಯರ್ ವರ್ಕ್ಶಾಪ್ ಅಟೆಂಡ್ ಮಾಡಿದಾಗ, ವಿನ್ನರ್ ವರ್ಕ್ಶಾಪ್ ಅಟೆಂಡ್ ಮಾಡಿದಾಗ ನನ್ನ ಫಾಲ್ಟ್ ಏನು ಅಂತ ಗೊತ್ತಾಯಿತು ನನಗೆ. ಅದನ್ನು ಪೂರ್ವಿ ಮ್ಯಾಮ್ ಹೇಳ್ಕೊಟ್ರು. ನಾವು ಇನ್ಫಾರ್ಮೇಷನ್ಸ್ ಕಲೆಕ್ಟ್ ಮಾಡ್ತಿರ್ತೀವಿ, ಇಂಪ್ಲಿಮೆಂಟೇಷನ್ ಮಾಡ್ತಿರಲ್ಲ. ಒಬ್ಬ ವಿನ್ನರ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಇಂಪ್ಲಿಮೆಂಟೇಷನ್ ಅದನ್ನು ಅಳವಡಿಸ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟು ಅಂತ ಹೇಳ್ಕೊಟ್ರು. ಸೊ ಅದು ನನಗೆ ತುಂಬ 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 ಯೂಸ್ ಆಯಿತು ಆ ಇಂಪ್ಲಿಮೆಂಟೇಷನ್ ಅನ್ನೋ ಒಂದು ಅಂಶ. ಪ್ರತಿ ವರ್ಷ ನಾನು ಇಲ್ಲಿವರೆಗೂ 3-4 ವರ್ಷದಿಂದ, 3 ವರ್ಷದಿಂದ ಏನು ಅಟೆಂಡ್ ಮಾಡ್ಕೊಂಡು ಬಂದಿದ್ದೀನಿ, ಆ ಪ್ರತಿ ವರ್ಷವೂ ವಿಭಿನ್ನವಾಗೇ ಇರುತ್ತೆ ಇವ್ರ ವರ್ಕ್ಶಾಪ್ಸಲ್ಲಿ. ಎಕ್ಸ್ಟ್ರಾ ಎಕ್ಸ್ಟ್ರಾ ನಾವು ಒಂದು ಸ್ಟೇಜ್ ಆಫ್ ದಾಟಿದ್ದೀವಿ, ಒಂದು ಸ್ಟೇಜ್ ಆಫ್ ದಾಟಿದ್ದೀವಿ ಅಂದರೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ನೇ ನಮಗೆ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ. ಅದರಿಂದ ಇನ್ನೂ ನಮ್ಮ ಏನು ನಮ್ಮನ್ನು ಬ್ಯಾಕ್ಗ್ರೌಂಡ್ ಇನ್ನು ಹಿಂದಕ್ಕೆ ಎಳಿತಿದೆ ಯಾವ ಅಂಶ ನಮ್ಮಲ್ಲಿರೋ ಗುಣ, ಅದನ್ನು ನಾವು ಹೇಗೆ ಮತ್ತೆ ಅದನ್ನು ಸೆಲ್ಫ್ ಚೆಕ್ ಮಾಡ್ಕೋಬೇಕು ಯಾವಾಗ್ಲೂ. ಆ ಸೆಲ್ಫ್ ಚೆಕ್ ಮಾಡ್ಕೋಬೇಕು ಅನ್ನೋ ವಿಷಯ ಕಲ್ತಿದ್ದು ವಿನ್ನರ್ ವರ್ಕ್ಶಾಪಲ್ಲೇ. ಆ ಸೆಲ್ಫ್ ಚೆಕ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವಾಗಲೂ ಬೇರೆಯವರಲ್ಲಿ ಹುಡುಕ್ತಾ ಇರ್ತೀವಿ ತಪ್ಪು ಏನು ಏನು ಅಂತ. ಫಸ್ಟ್ ನಮ್ಮಲ್ಲಿ ನಾವು ತಪ್ಪು ಹುಡ್ಕೋದೇ ಇಲ್ಲ, ಅದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದು ವಿನ್ನರ್ ವರ್ಕ್ಶಾಪು. ಅದಕ್ಕೂ thank you so much. ಎಷ್ಟು ವಿಷಯಗಳನ್ನ ಇದರಲ್ಲಿ ಕಲ್ತಿದ್ದೀನಿ ಅಂತ ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಕಲ್ತಿದ್ದೀನಿ. ಮತ್ತು ಇನ್ನೊಂದು, ಯಾವಾಗಲೂ ರ್ಯಾಂಡಮಾಗಿ ಹೇಳ್ತಾರಲ್ಲ, ಈ ವಯಸ್ಸಲ್ಲಿ ಮೆಡಿಟೇಷನ್ ಯಾಕೆ ಬೇಕು ಅಂತ, ಎಸ್ಪೆಷಲಿ ಯಾಕೆ ಬೇಕು ಅನ್ನೋದನ್ನು ವಿನ್ನರ್ ವರ್ಕ್ಶಾಪಲ್ಲಿ ಕಲಿತೆ ನಾನು. ಒಬ್ಬ ವಿನ್ನರ್ಗೆ ಮಾನಸಿಕವಾದ ಸಮತೋಲನ, ಭಾವನಾತ್ಮಕವಾಗಿ ಸಮತೋಲನ, ದೈಹಿಕವಾಗೂ ಸಮತೋಲನ, ಇಷ್ಟು ಸಮತೋಲನ ಇದ್ದರೆ ಮಾತ್ರ ಒಬ್ಬ ವಿನ್ನರ್ ಆಗೋಕ್ಕೆ ಸಾಧ್ಯ. ಎಷ್ಟು ಇಂಪಾರ್ಟೆಂಟ್, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಧ್ಯಾನ ಎಷ್ಟು ಸಹಾಯ ಮಾಡುತ್ತೆ ಅನ್ನೋದನ್ನು ನಾನು ವಿನ್ನರ್ ವರ್ಕ್ಶಾಪಲ್ಲೇ ಕಲ್ತಿದ್ದು. ಅದ್ರ ಜೊತೆಗೆ ಹೆಣ್ಮಕ್ಳು ಯಾಕೆ ಧ್ಯಾನ ಮಾಡಲೇಬೇಕು ಮತ್ತು ವಯಸ್ಸಿನ ಮಿತಿ ಯಾಕೆ ಇಲ್ಲ, ಅದರಲ್ಲೂ ಎಸ್ಪೆಷಲಿ ಯೂತ್ಸ್ ಯಾಕೆ ಕಲಿಬೇಕು ಮೆಡಿಟೇಷನ್ ಅನ್ನೋದನ್ನು ನಾನು ವಿನ್ನರ್ ವರ್ಕ್ಶಾಪಲ್ಲೇ ಕಲ್ತಿದ್ದು. ಇವಾಗಲೇ ಅಲ್ವಾ ನಾವು ಕೆಲವೊಂದು ವಿಚಾರಗಳನ್ನ ಅಳವಡಿಸ್ಕೊಂಡು ಇಂಪ್ಲಿಮೆಂಟೇಷನ್ ಮಾಡಿಸ್ಕೊಳ್ಳೋಕೆ ಸಾಧ್ಯ. ವಯಸ್ಸು ಆದಮೇಲೆ ನಾವು ಇನ್ಫಾರ್ಮೇಷನ್ಸ್ ಕಲೆಕ್ಟ್ ಮಾಡ್ಕೋಬೋದು, ಆದರೆ ಇಂಪ್ಲಿಮೆಂಟೇಷನ್ ಮಾಡೋಕ್ಕಾಗಲ್ಲ. ಅದನ್ನು ನಾನು ಕಲ್ತಿದ್ದು ವಿನ್ನರ್ ವರ್ಕ್ಶಾಪಲ್ಲೇ. ಸೊ ಇನ್ನೂ ತುಂಬ ವಿಚಾರಗಳನ್ನ ನಾನು ಕಲ್ತಿದ್ದೀನಿ. ಮತ್ತು ಗ್ರ್ಯಾಟಿಟ್ಯೂಡ್ ಮಾಡೋದ್ರಿಂದ ಎಷ್ಟು ಬದಲಾವಣೆಗಳಾಗತ್ತೆ ನಮ್ಮಲ್ಲಿ ಅನ್ನೋದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ ನನಗೆ ಗೊತ್ತಾಗಿದ್ದು. ಮ್ಯಾಮ್ ಹೇಳಿದಾಗ ನಂಗೆ ಅಷ್ಟು ಗೊತ್ತಾಗಿರಲಿಲ್ಲ. ನಾನು 3 ವರ್ಷದಿಂದನೂ ನಾನು ಮ್ಯಾಜಿಕ್ ಜಾರ್ ಮತ್ತು ಗ್ರ್ಯಾಟಿಟ್ಯೂಡ್ ಜರ್ನಲ್ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಅದು ಎಷ್ಟು ಮನಸ್ಸಿಗೆ ಪೀಸ್ ಆಫ್ ಮೈಂಡನ್ನ ತರುತ್ತೆ ಅಂತ ಹೇಳಿದ್ರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪೀಸ್ ಆಫ್ ಮೈಂಡನ್ನ ನಮ್ಮಲ್ಲಿ ತರುತ್ತೆ. ಸೊ ಹೇಳ್ತಾ ಇದ್ದರೆ ಅದರಲ್ಲಿಂದ ನಾನು ಎಷ್ಟು ಡೆವಲಪ್ ಆಗಿದ್ದೀನಿ ಅಂತ ಇನ್ನೂ ಸುಮಾರು ಪಾಯಿಂಟ್ಸ್ ಇದೆ ಒಬ್ಬೊಬ್ಬ ವ್ಯಕ್ತಿಗಳ ಬಗ್ಗೆ. ಮತ್ತು ನಾವು ಮಿತ್ಸ್ ಬಗ್ಗೆ ನಮಗೆ ನಾವು ಲಿಮಿಟೇಷನ್ಸ್ ಹಾಕ್ಕೊಂಡಿರ್ತೀವಿ, ಅದನ್ನು ಕ್ರಾಸ್ ಮಾಡೋದು ಹೇಗೆ, ಪ್ರತಿಯೊಂದು ಸಂದರ್ಭನೂ ನಾವು ಪಾಸಿಟಿವ್ ಆಗಿ ಗ್ರೇಸ್ಫುಲ್ಲಾಗಿ ನೋಡೋದು ಹೇಗೆ, ಮತ್ತು ಎಂಡ್ ಆಫ್ the ನಾವು ಎಲ್ಲ ಈಗ ಎಕ್ಸಾಮ್ಸ್ ಬರೆದು ರಿಸಲ್ಟ್ ಬಂದಾಗ ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿರ್ತೀವಲ್ಲ, ಬಟ್ ಆ ಪ್ರೊಸೆಸ್ಸಲ್ಲಿ ನಾವು ಎಷ್ಟೋ ಟೆನ್ಷನ್ನು, ಎಷ್ಟೊಂದು ಒತ್ತಡ ಎಲ್ಲ ತುಂಬ್ಕೊಂಡಿರ್ತೀವಲ್ಲ, ಅದನ್ನು ಎಂಜಾಯ್ಫುಲ್ಲಾಗಿ ಎಕ್ಸ್ಪೀರಿಯನ್ಸ್ ಅನ್ನೋ ಥರ ಎಂಜಾಯ್ ಮಾಡ್ಕೊಂಡು ಹೋಗೋದು ಹೇಗೆ ಅನ್ನೋದನ್ನು ನಾನು ಕಲ್ತಿದ್ದು ವಿನ್ನರ್ ವರ್ಕ್ಶಾಪಲ್ಲೇ. ಸೊ ಅದಕ್ಕೆ ನಾನು ಎಷ್ಟು ಹೇಳಿದ್ರು ಸಾಲದು. Thank you so much. ನಾನು ತುಂಬ ಇನ್ಫಾರ್ಮೇಷನ್ಸ್ನ ಅಳವಡಿಸ್ಕೊಂಡು ಅದರಿಂದ ನಾನು ತುಂಬ ಉಪಯೋಗಗಳನ್ನ ಪಡ್ಕೊಂಡಿದ್ದೀನಿ. So thank you ma'am, heartfully thank you, thank you so much ನಮಗೆ ಅಂತ ಒಳ್ಳೆ ಆಪರ್ಚುನಿಟಿ ಕೊಟ್ಟು ನೀವು ಈ ವರ್ಕ್ಶಾಪ್ನ ಮಾಡ್ತಿರೋದಕ್ಕೆ. ನೀವು ಯಾರಾದರೂ ಖಂಡಿತ ಈ ವರ್ಕ್ಶಾಪ್ನ ಅಟೆಂಡ್ ಮಾಡಿ, ಅದರಿಂದ ತುಂಬ ಬೆನಿಫಿಟ್ ಇರುತ್ತೆ. ನಾನೇ ಅದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. Thank you ma'am, thank you, thank you so much.